ಹಳೆ ವಿದ್ಯಾರ್ಥಿಗಳಿಂದ ಗುರುವಂದನೆ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ. 1991-92ನೇ ಸಾಲಿನ ವಿದ್ಯಾರ್ಥಿಗಳಿಂದ ಗುರುವಂದನೆ ಸಲ್ಲಿಕೆ. ದೇವನಹಳ್ಳಿಯ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಗುರುವಂದನೆ ಕಾರ್ಯಕ್ರಮ. 31 ವರ್ಷಗಳ ಹಿಂದೆ ಪ್ರಶಿಕ್ಷಣ ತರಬೇತಿ ಪಡೆದ ವಿದ್ಯಾರ್ಥಿಗಳು. ದೇವನಹಳ್ಳಿಯ ಟಿಸಿಎಚ್ ಕಾಲೇಜಿನಲ್ಲಿ ತರಬೇತಿ ಪಡೆದಿದ್ದ ಹಳೆಯ ವಿದ್ಯಾರ್ಥಿಗಳು ಇಂದು ಬಹಳಷ್ಟು ಜನ ಶಿಕ್ಷಕರಾಗಿ ರಾಜ್ಯದ ಹಲವೆಡೆ ಸೇವೆ ಸಲ್ಲಿಸುತ್ತಿದ್ದಾರೆ. ಈ ಹಿನ್ನೆಲೆ ಎಲ್ಲರೂ ಒಟ್ಟುಗೂಡಿ ಗುರುಗಳನ್ನ ಅಭಿನಂದಿಸಿದ ಹಳೆಯ ವಿದ್ಯಾರ್ಥಿಗಳು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ Devanahalli ಪಟ್ಟಣ.
ಐಒಬಿಯಲ್ಲಿ ಉದ್ಯೋಗಿ ಇಂದು ಎಲ್ಲೋ ದೂರದ ವೀರಾಪುರ ಗ್ರಾಮದಲ್ಲಿ ಜನಿಸಿ ವಿವಿಧ ಕಡೆ ವಿದ್ಯೆ ಕಲಿತು ಶಿಕ್ಷಕರಾಗಿ ಸದಾ ಹಸನ್ಮುಖಿಯಾಗಿ ತುಂಬು ಜೀವನ ನಡೆಸುತ್ತಿರುವ ನಮ್ಮ ಗುರುಗಳಿಗೆ ದೇವರು ಆರೋಗ್ಯ ಆಯುಷ್ಯು ನೀಡಲೆಂದು ಪ್ರಾರ್ಥಿಸುತ್ತಾ ಅವರ ಶಿಷ್ಯಯಾದ ನಾನು ಮತ್ತೊಮ್ಮೆ ಅವರಿಗೆ ಗೌರವಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ಧನ್ಯವಾದ.
ಮೇಡಮ್ ಸ್ವಲ್ಪ ಸೈಡಿಂದ ಹಾಗೆ ರೀ, ಹಾಗೆ ರೀ ಸರ್.
ಗಿಡ ಗಿಡ ಕೊಡು, ಹಂಗೆ ಕೊಡು.
Okay sir. Okay sir, ಸ್ವಲ್ಪ ಹತ್ರ ಬನ್ನಿ ಸರ್, ಸ್ವಲ್ಪ ಕ್ಲೋಸ್ ಆಗಿ ಸರ್. ಹಾಗೆ ಸರ್.
ಡಾಕ್ಟರ್ BR Gangadharappa ಅಂತೇಳಿ ನಾನು ಮುಖ್ಯೋಪಾಧ್ಯಾಯನಾಗಿ ಮಂಗಳೂರಿನ ಪಾವೂರಿನಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಈ ದಿನ ನಾವು 1991-92ನೇ ಸಾಲಿನಲ್ಲಿ ಶಿಕ್ಷಕ ತರಬೇತಿ ಪಡೆದಿರ್ತಕ್ಕಂಥ ಎಲ್ಲ ಸನ್ಮಿತ್ರರು ಒಳಗೊಂಡು ನಮ್ಮ ಈ ಒಂದು ಆ ದಿನ ಏನು ನಮಗೆ ವಿದ್ಯೆಯನ್ನು ಬೋಧಿಸ್ತಕ್ಕಂಥ ಗುರುಗಳಿದ್ದರೋ ಅವರೆಲ್ಲರಿಗೂ ಕೂಡ ಗುರುವಂದನೆಯನ್ನು ಸಲ್ಲಿಸಬೇಕು, ಸ್ನೇಹ ಮಿಲನವನ್ನು ಮಾಡಬೇಕು, ಎಲ್ಲ ಮಿತ್ರರು ಒಂದೆಡೆ ಸೇರಿಬಿಟ್ಟು ನಮ್ಮ ಗುರುಗಳಿಗೆ ಗುರುವಂದನ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಇವತ್ತು ಸೇರ್ಕೊಂಡ್ಬಿಟ್ಟು ಎಲ್ಲ ಗುರುವಾರ್ಯರಿಗೂ ಕೂಡ ಗುರುವಂದನೆಯನ್ನು ಸಲ್ಲಿಸಿ ಈ ಸ್ನೇಹ ಮಿಲನ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಒಟ್ಟಾಗಿ ಸಂತೋಷವನ್ನು ವ್ಯಕ್ತಪಡಿಸ್ಕೊಂಡಿದ್ದೇವೆ. ಅವರಿಗೆ ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಈ ದಿನ ಗುರುವಿಗೆ ಸಲ್ಲಿಸ್ತಕ್ಕಂಥ ಒಂದು ಗೌರವ ಮತ್ತು ಪೂಜ್ಯ ಭಾವನೆಯಿಂದ ನಾವೆಲ್ಲ ಗುರುಗಳು ಇಲ್ಲಿ ಸೇರಿಕೊಂಡಿದ್ದರಿಂದ ನನಗೆ ತುಂಬ ಸಂತೋಷ ಆಗಿದೆ. ನಮ್ಮೆಲ್ಲ ವಿದ್ಯಾರ್ಥಿಗಳು ಏನು ಇವತ್ತಿನ ಪ್ರಸ್ತುತ ಶಿಕ್ಷಕರಾಗಿದ್ದಾರೆ, ಅವರು ಇನ್ನೂ ನನಗೆ ಹೆಚ್ಚು ಸಂತೋಷ ಪಡಬೇಕಾದ್ರೆ, ಗುರುವಿಗೆ ಅರ್ಥಪೂರ್ಣವಾಗಿ ನಮನ ಸಲ್ಲಿಸಬೇಕಾದ್ರೆ ಅವರು ಸಮಾಜಮುಖಿಯಾಗಿ ಸೇವೆಯನ್ನು ಸಲ್ಲಿಸಲಿ, ಸಮಾಜದಲ್ಲಿರ್ತಕ್ಕಂಥ ಅಂಕುಡೊಂಕುಗಳನ್ನು ತಿದ್ದಿ ಅವರ ವ್ಯಕ್ತಿತ್ವವನ್ನು ಇನ್ನೂ ಹೆಚ್ಚು ಮಾಡಿಕೊಳ್ಳಿ ಅಂತಕ್ಕಂಥ ವಿಲಾಸಿ ಮೂಲಕವಾಗಿ ಈ ಗುರುಪೂರ್ಣಿಮೆಯನ್ನು ಅರ್ಥಪೂರ್ಣವಾಗಿ ನಾವು ಆಚರಿಸಬೇಕಾಗಿದ್ದರೆ ಗುರುವಿಗೆ ಗೌರವ ಸೂಚಿಸುವ ಮೂಲಕವಾಗಿ ಗುರುವಾಗಿರ್ತಕ್ಕಂಥವನು ಸಮಾಜಮುಖಿಯಾಗಿರ್ತಕ್ಕಂಥ ಸೇವೆ ಮತ್ತು ಸಮಾಜದ ಸಂಸ್ಕಾರವನ್ನು ಎತ್ತಿಡ್ತಕ್ಕಂಥ ಒಂದು ಕ್ರಿಯಾಶೀಲರಾದಾಗ ಮಾತ್ರ ಆ ಗುರುವಿಗೆ ಆ ಒಂದು ಗೌರವ ಸಲ್ಲುತ್ತೆ ಅಂತಕ್ಕಂಥ ಭಾವನೆಯನ್ನು ತಿಳ್ಕೊಂಡಿದ್ದೇನೆ. ಆ ದಿಕ್ಕಿನಲ್ಲಿ ನನ್ನೆಲ್ಲ ಶಿಕ್ಷಕ ಬಂಧುಗಳು ಮತ್ತು ನನ್ನೆಲ್ಲ ಸಹೋದ್ಯೋಗಿಗಳು ಆ ನಿಲುವಿನಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಲಿ ಸಮಾಜಕ್ಕೆ ಅಂತೇಳಿ ಹಾರೈಸ್ತಾ ಇದ್ದಾರೆ. ಈ ಸಂದರ್ಭಕ್ಕೆ ಧನ್ಯವಾದಗಳು. ಇವರೆಲ್ಲ ನನಗೆ 91-92ರ ಶೈಕ್ಷಣಿಕ ವರ್ಷದಲ್ಲಿ ವಿದ್ಯಾರ್ಥಿಗಳಾಗಿದ್ದರು. ಆ ಮೊದಲು ನಾನು ಒಂದು ವರ್ಷ ಬೇರೆ ಒಂದು ಟ್ರೈನಿಂಗ್ ಹೋಗಿದ್ದೆ. ಈ ಸಂಸ್ಥೆಯಲ್ಲಿ ಒಂದು 5 ವರ್ಷ ಕೆಲಸ ಮಾಡ್ತಾಯಿದ್ದೆ. ಆದರೆ ಇನ್ನೊಂದು ವರ್ಷ ಟ್ರೈನಿಂಗ್ ಹೋದಾಗ ಎರಡನೇ ವರ್ಷಕ್ಕೆ ನನಗೆ ವಿದ್ಯಾರ್ಥಿಗಳು ಸಿಕ್ಕಿದ್ದೇವರು. ಈ ವಿದ್ಯಾರ್ಥಿಗಳ ಒಂದು ಹೆಂಗಿದೆ ಅಂದರೆ, ನಾನು ಬೇರೆ ರೀತಿಯಲ್ಲಿ ಹೇಳ್ಬೇಕಂತ ಮಾಡಿದೆ, ಮಾಧ್ಯಮದವರ ಮುಂದೆ ಹೇಳೋಕ್ಕೆ ನನಗೆ ತುಂಬ ಸಂತೋಷ ಆಯಿತು. ಇದು ನನ್ನ ಬದುಕಿಗೆ ಒಂದು ಬದಲಾವಣೆ ತಂದಿರತಕ್ಕಂಥ ಬ್ಯಾಚ್ ಇದು. ನನ್ನ ಆಚಾರ ವಿಚಾರಗಳು, ಆಲೋಚನೆಗಳು, ನಾನು ಹೋಗ್ತಕ್ಕಂಥ ನಡೆ ಮತ್ತೊಂದು ಎಲ್ಲವುಗಳಲ್ಲೂ ಸಹ ಬದಲಾವಣೆ ತಂದಿರತಕ್ಕಂಥ ಈ ಒಂದು ಬ್ಯಾಚು ಅಷ್ಟೇ ಕ್ರಿಯಾಶೀಲರಾಗಿದ್ದರು. ಆದ್ದರಿಂದ ದೇವರು ಅವ್ರಿಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನನ್ನ ಆಸೆ. ಶರಣಯ್ಯ ಹಿರೇಮಠ ಅಂತೇಳಿ ನಾನು ಸನ್ಮಾನ, ಪ್ರೀತಿ, ವಿಶ್ವಾಸ ತೋರಿಸಿದ್ರು. ಅದಕ್ಕೆ ಅರ್ಹತೆಯನ್ನು ಉಳಿಸ್ಕೊಳ್ಳೋಕ್ಕೆ ನಾವೆಲ್ಲ ಯೋಚನೆ ಮಾಡಬೇಕಾಗಿದೆ. ಅದರಿಂದ ಅವರೆಲ್ಲರಿಗೂ ಸಹ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಶುಭಾಶಯಗಳನ್ನು ಮತ್ತು ನಮನಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.